ಜೈ ಗುರುದೇವ್. ನನ್ನ ಹೆಸರು ಸಂತೋಷ್ ಅಂತ. ನನಗೆ ಸ್ವಲ್ಪ ಮೂಲವ್ಯಾಧಿ ಸಮಸ್ಯೆ ಇತ್ತು. ಆ ಒಂದು ಸಮಸ್ಯೆನ ಒಂದು 100% ಕಂಡು ಭಾಳ ಕೊರಗಿದ ಅದ್ರ ಬಗ್ಗೆ. ಹೆಂಗಪ್ಪ ಆಪರೇಷನ್ ಮಾಡ್ಬೇಕಂತಿದ್ರು. ಆಪರೇಷನ್ ಮಾಡಿ ಸಕ್ಸಸ್ ಎಷ್ಟೋ 90% ಸಕ್ಸಸ್ ಆಗಿಲ್ಲ ಅಂತಿದ್ರು, ಅದರಿಂದ ಸೈಡ್ ಎಫೆಕ್ಟ್ ಅಂತಿದ್ರು. ಸೊ ಇದೇ ಕೊರಗಿತ್ತು ನನಗೆ. ಸೊ ನಾವು ಆ ಒಂದು ಕೊರಗನ್ನ ಒಂದು ದೊಡ್ಡ ಬೆಟ್ಟದಂತ ಅನ್ಕೊಂಡು ಬಂದೆ ಇಲ್ಲಿ ಈ ಕ್ಲಾಸ್ಗೆ, ಯೋಗ ಶಿಬಿರಕ್ಕೆ. ಬರ್ತಾ ಬರ್ತಾ ನಂಗೆ ಹೆಂಗಂತಂದರೆ ಅದು ಕಂಪ್ಲೀಟಾಗಿ ವಾಸಿ ಆಯ್ತು ನಂಗೆ. ಇವಾಗ ಏನು ಸಮಸ್ಯೆ ಇಲ್ಲ. ಫಸ್ಟ್ ಡೇ ಕ್ಲಾಸಲ್ಲಿ ಕುಂದ್ರಕ್ಕಾಗ್ತಿತ್ತು, ಸ್ವಲ್ಪ ಸಮಸ್ಯೆ ಇತ್ತು. ಇವತ್ತು 100% ಕ್ಲಿಯರ್ ಆಗಿದೆ, ನನಗೆ ಏನು ಆ ಥರ ಅನಿಸಿಲ್ಲ. ಅದ್ರ ಜೊತೆಗೆ ಆ ಗುಡ್ಡದಷ್ಟಂತ ಒಂದು ಬೆಟ್ಟದಷ್ಟಂತ ಏನು ಸಮಸ್ಯೆ ಐತಲ್ಲ, ಅದು ಎಷ್ಟೋ ಸಲೀಸಾಗಿ ಹೋಗ್ಬಿಡ್ತು. ಅದ್ರ ಜೊತೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಈ 30 ವರ್ಷ ನಂದು ಏನು ನನ್ನ ಜೀವನ ಐತಲ್ಲ, ಆ ಜೀವನವನ್ನು ಈ 10 ದಿವಸದಲ್ಲಿ ನಾನು ಅಲ್ಲಿ ಅಷ್ಟು 30 ವರ್ಷದ ಜೀವನನ ಒಂದು 10 ದಿನ ನೋಡ್ಬಿಟ್ಟೆ ನಾನು. ನನ್ನ ಬಾಲ್ಯ ಆಯಿತು, ನಮ್ಮ ಊರು, ಹಳ್ಳಿ, ಬಡತನ, ನಮ್ಮ ಸಂಸ್ಕೃತಿ ಹೆಂಗಿತ್ತು, ಯಾವ ಥರ ಇದ್ವಿ, ಪ್ರತಿಯೊಂದು ಆಟ, ಒಂದು ಆಟ ಆಯಿತು, ಒಂದು ಯಾವುದೇ ಒಂದು ನಮ್ಮೂರ ಜಾತ್ರೆ ತಪ್ಪ ನಾವು ಪುರಾಣ ಕೇಳಕ್ಕೆ ಹೋಗಿದ್ವಿ ಅವಾಗೆಲ್ಲ. ಆ ಪುರಾಣ ಕೂಡ ಕೇಳಿದ್ವಿ, ಇಲ್ಲಿ ಆಟನ ಆಡಿದ್ವಿ, ಉಪದೇಶಗಳು ತೊಗೊಂಡ್ವಿ. ಎಷ್ಟೋ ಒಂಥರ ಜನ್ಮ ಜನ್ಮ ಪಾಪಗಳನ್ನು ನಾವೊಂದು 10 ದಿವಸ ಕಳ್ಕೊಂಡ್ವಿ ಅಂತ ಅನಿಸುತ್ತೆ ನನಗೆ. ಅದ್ರ ಜೊತೆ ದೇಶಭಕ್ತಿ ಆಗಿರ್ಬೋದು, ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳಾಯಿತು, ಇವೆಲ್ಲ ಎಷ್ಟೋ ಈ ಮರ್ತ್ಬಿಡ್ತೀವಿ ಆಲ್ಮೋಸ್ಟ್. ಅಂದರೆ ನಮ್ಮದು ಶಿಕ್ಷಣ ಪದ್ಧತಿನ ಆ ಥರ ಇದೆ. ಅದು ನಮ್ಮ ತಪ್ಪೋ ಅಥವಾ ಅದ್ರ ಯಾರ ತಪ್ಪೋ ಗೊತ್ತಿಲ್ಲ. ಈ ಕ್ಲಾಸಲ್ಲಿ ಅವೆಲ್ಲ ನೋಡಿ ಅವೆಲ್ಲ ಓದ್ಬೇಕು ಇನ್ನೊಂದ್ಸಲ ನಾವು ಟೈಮ್ ಇದ್ದಾಗ. ಇತಿಹಾಸ ಆಯಿತು, ನಮ್ಮದು ಭಾರತ ಸಂಸ್ಕೃತಿ ಏನು, ಅವೆಲ್ಲ ಇನ್ನೊಂದ್ಸಲ ಓದ್ಬೇಕನ್ಸಿತ್ತು. ಮತ್ತು ಸಮಾಜದಲ್ಲಿ ನಮ್ಗೆ ಏನೋ ಒಂದು ಚಿಕ್ಕ ಹಳ್ಳಿಯ ಸೇವೆ ಏನೈತಲ್ಲ, ಅದು 100% ನಾವು ಮಾಡಲೇಬೇಕಂತ ಅನಿಸಿತು. ಈ ಒಂದು ಇಷ್ಟೋ ಈ ಗುರುಜಿ ಹೇಳ್ತಿದ್ರು, ಈ ನಾನು ಉಪನ್ಯಾಸಕ್ಕೆ ಹೋದ್ರಪ್ಪ ಅಂದ್ರೆ 2 ಲಕ್ಷ 3 ಲಕ್ಷ ತೊಗೊಂಡಿದ್ದೆ ಅಂತಂದೇಳಿ. ಬಟ್ ಆ 2 ಲಕ್ಷ 3 ಲಕ್ಷ ತೊಗೊಂಡಿದ್ರಪ್ಪ ಅಂದರೆ ಅವ್ರು ನಮ್ಗೆ ಯಾರಿಗೂ ಪರಿಚಯ ಆಗ್ತಿರ್ಲಿಲ್ಲ. ಬಟ್ ನಮ್ಮೆಲ್ಲರಿಗೂ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮೆಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತಂದೇಳಿ ಬಯಸ್ತಿರಲ್ಲ, ಅವ್ರನ್ನ ತುಂಬ ಎಲ್ಲರ ಪರವಾಗಿ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ನಾನು ಇಷ್ಟು ದಿನ ನಂದು ಲೈಫ್ ಒಂಥರ ಇತ್ತು, ಬಟ್ ಇನ್ನು ಮುಂದೆ ತುಂಬ ಚೇಂಜ್ ಆಗುತ್ತೆ. ನಾನು ಪ್ರಯತ್ನ ಮೀರಿ ಇವೆಲ್ಲ ಇಷ್ಟು ದಿನ ಏನು ಕಲ್ತ್ನಲ್ಲ ಪ್ರತಿದಿನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತಂದೇಳಿ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಗುರುದೇವ್.